ಕಾಣ್ತದೆ ಮತ್ತೆ.
ಬೇಗ ನೀನೆ. ನಾನು ತಗೊಂಡೆ. ತಗೊಂಡ್ಯಾ ಈಗ? ಇವನ ಹತ್ರ ಇಲ್ಲ. ಇಲ್ಲ, ಕಿತ್ಕೋ.
ಅವನಿಗೆ ಮೂತ್ರ ಬಂದು ಏನು ಕುಡ್ದು ಅಲ್ಲಿ ಬರ್ಲಿಕ್ಕಾಗುವಾಗ.
ನೀನು.
ಆವತ್ತೊಮ್ಮೆ ಎಲ್ಲಿಗಾದ್ರೂ ನಾನು ಇದು ತುಳುನ
ಇದನ್ನು ನೀನು. ಬೇಡ ಬೇಡ ಬೇಡ, ತೆಗೀರಿ ತೆಗೀರಿ. ಬೇಡ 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 ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ.
ನೀರು ಕುಡಿದು ಹೋಗುದಿಲ್ಲ.
1, 2, 3, 4, 5, 6, 7, 8. ಇದನ್ನು ನಾನು ಕೊಡ್ತೇನೆ ಅವನಿಗೆ.
ನಮ್ಮ ಮಕ್ಕಳದೊಂದು ಕಮ್ಯುನಿಕೇಶನ್ ಗೇಮ್ ಆಡ್ತಾ ಉಂಟು ಇಲ್ಲಿ. ಮಕ್ಕಳು ಮತ್ತೆ ದೊಡ್ಡವರೆಲ್ಲ ಸೇರಿ ಆಡ್ತಾ ಇದ್ದಾರೆ. ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಉಂಟು ಆಟದಲ್ಲಿ? ಎಷ್ಟು ಎಕ್ಸೈಟ್ಮೆಂಟ್ ಉಂಟು?
ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಏನ್, ಹೇಗೆ ಆಟ ಆಡ್ಬೋದು?
ವೈಬ್ರೇಷನ್.
ನೀವು?
ತುಂಬಾ ಚೆನ್ನಾಗಿ ಆಟ ಆಡ್ಬೇಕು.
ಆಟ ಬೇಕಲ್ಲ ಆಕ್ಷನ್ ಮಾಡ್ಲಿಕ್ಕೆ. ನಿಮ್ಗೆ ಎಕ್ಸೈಟ್ಮೆಂಟ್ ಉಂಟು? ಆಟ ಆಡ್ಬೋದಾ ನೀವು?
ನನಗೆ ಕೊಡೋದು.
ಭಾರಿ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ.
ಎಲ್ಲ ಇಲ್ಲಿ ಕೇಳಿ.
ಆಡಿ ಆಡಿ ತೋರಿಸು.
ಮಾಡ್ತಿದ್ದಾರೆ.
ಆಡಿ ತೋರಿಸು.
ಓಕೆ. ಏ, ಯಾರು ಸಿಂದ ನೋಡ್ಲಿಕ್ಕಿಲ್ಲ. ನಾ ಹೇಳ್ತೇನೆ, ಹೇಳ್ತೇನೆ. ಚಿಕ್ಕಮ್ಮಿಂದ ನೋಡಿ, ಅವ್ರ ಅವ್ರ ಅವರನ್ನು ನೋಡಿ, ನೀವಿಂದ ನೋಡ್ಲಿಕ್ಕಿಲ್ಲ. ಏ, ಯಾರು ಸಿಂದ ನೋಡ್ಲಿಕ್ಕಿಲ್ಲ.
ಮಾತಾಡಬೇಡಿ.
ಅದೇ ಒಂದ್ಸಲ, ಒಂದ್ಸಲ ಮಾತ್ರ, ಒಂದ್ಸಲ ಮಾತ್ರ. ಈಗ ಚಿಕ್ಕಮ್ಮ ಹಿಂದೆ ನೋಡಿ. ಹಾ ಹಾ ಅವರನ್ನು ನೋಡಿ. ಅವ್ರು ಮಾಡಿದಾಗೆ ನೀವು ಮಾಡಬೇಕು. ಅಲ್ಲ, ಅವ್ರು ಮಾಡಿದನ್ನು. ಏ, ಈಗ ಒಮ್ಮೆ ಹಿಡ್ಕೊ, ಒಮ್ಮೆ ಹಿಡ್ಕೊ, ಒಮ್ಮೆ ಹಿಡ್ಕೊ. ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಅವರು ಹೇಳಿಕೊಡ್ತಾರಲ್ಲ, ನೀವು ಅವರಿಂದ ಕಲ್ತು ಇವ್ರಿಗೆ ಹೇಳ್ಬೇಕು, ಆಯ್ತಾ? ಈ ತಿರುಗಿ. ಅದೆಂತ ಸಹ, ಅದೆಂತ ಸಹ, ಅದೆಂತ ಸಹ. ಈಗ ಅವ್ರು ನೋಡಿ, ನೀವು ನೋಡಿ. ಹಾ ಹಾ ಆಯ್ತು ಚಿಕ್ಕಮ್ಮ, ಈಗ ಅವರ ನೋಡಿ. ಇದು ಚಿಕ್ಕಮ್ಮ, ಇದು ಅರೇಂದಿಲ್ಲ.
ಹಾ ಆಂಡ್ ಇದೆ ಅತ್ತೆ ಇದೆ ಆರೆಂತದ ಆರೆಂಚ ಮಲ್ಬೇರ ಈರ ಅಂಚನೆ ಅಂಚನೆ ಇಂಬೆಗ್ ಇಂಬೆಗ್ ನೋಡು. ನೀವಾಯ್ತು, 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 ಬನ್ನಿ. ಹಾ ಅಕ್ಕತ್ತೆ, ಹೌದಾಯ್ತಾ? ಆಯ್ತಾಯ್ತು.
ಅಲ್ಲ, ಅವರಿಗೆ ಒಂದು ಡ್ಯಾನ್ಸ್ ಸ್ಟೆಪ್ ತೋರಿಸಿ ಒಳ್ಳೆದಿತ್ತು.
ಏನಾಗಿತ್ತ? ಹಾ ಧೃತಿ.
ನಾನು ಬರುವ.
ಹಾ ರೋಹನ್.
Ready ready.
ಹಾ.
ಹಾ, ಎಸ್.
ರಕ್ಷನ್.
ಹಾ.
ಅವ್ನ್ ಮಾಡಿದಾಗ ಮಾಡು, ಅವ್ನ್ ಮಾಡಿದಾಗ ನೀನ್ ಮಾಡ್ಬೇಕು. ಹಾ ಮುನ್ನಿ, ಮುನ್ನಿ ಕಲ್ಸು, ಮುನ್ನಿಗೆ ತೋರಿಸು. ಹಾ, ಅದು ತಪ್ಪಿದ. ಆಯ್ತು. ಅಮ್ಮಿ.
ಏ, ಅದು ತಪ್ಪು, ಸರಿ ಮಾಡು.
ಹಾ, ಆಯ್ತು ಆಯ್ತು ಆಯ್ತು. ಹಾ, ಸರಿ ಸರಿ ಸರಿ. ಹಾ ಹಾ.
ಏ, ಅದು ತಪ್ಪು.
ನಂಗೆ ಗೊತ್ತುಂಟು.
ಆಗ್ತಾ ಉಂಟು, ತಿರುಗಬೇಡಿ.
ಹಾ ಮುನ್ನಿ. ಹಾ ಅದು.
ಮಾಡು, ನೀನ್ ಕೂಡ ಮಾಡು ಗಯು. ಹಾ, ಮಾಡು ನೋಡ ನೀನ್ ಕೂಡ.
ಹಾ.
ಹಾ, ಮಾಡು.
ಅತಿ, ಅತಿ. ಹಾ, ಅದನ್ನು ಪುನಃ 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 ಮಾಡು, ಪುನಃ ಮಾಡು. ಹಾ ಮುನ್ನಿ ಮುನ್ನಿ, ಕಮಾನ್ ಮುನ್ನಿ.
ಕಷ್ಟ ಉಂಟು, ಕಷ್ಟ ಉಂಟು.
ಏ, ನೀವೆಲ್ಲ ಹೇಳಿಕೊಡ್ಲಿಕ್ಕಿಲ್ಲ ಆಚೆಗೆ.
ಅದು ಮೇಲಿದ್ದು ಸ್ಟೆಪ್ ಎಲ್ಲ ಹೋಯ್ತು ಅಲ್ಲಿ.
ಅಷ್ಟೇ ಮಾಡಿದ್ದು.
ಹಾ, ಹಾ, ಹಾ. ಅದು ನೋಡು, ಏ ನೋಡು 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 ನೋಡ. ಎಷ್ಟು ಕಷ್ಟ ಉಂಟು, ನಾನು ಹೇಳಿದೆ.
ನೀವು ಆಚೆಯಿಂದ ಬನ್ನಿ, ಆಚೆಯಿಂದ ಬನ್ನಿ, ಅವ್ರು ಹಾಕ್ತಾರೆ.
ಇದು ನಿಮಗೆ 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 ರೊಟ್ಟಿಯಾ?
ಬಾ ಈಚೆ, ಇಲ್ಲಿ ಬಾ. ಅಪ್ಪೆಯ ಮಗಳ, ಅಪ್ಪೆ ಮತ್ತೆ ಮಗಳದ್ದು ಡ್ಯಾನ್ಸ್. ಅಪ್ಪೆ ಕೈ ಬರ್ತದೆ ಬಾಕಿ. ಇದೊಂಥರ ಡಿಫ್ರೆಂಟ್ ಸ್ಟೈಲ್. ನೆಕ್ಸ್ಟ್ ಮದುಮಗ ಇಲ್ಲಿ ಊಟ ಮಾಡ್ತಿದ್ದಾರೆ ಸುಮ್ಮನೆ ಸೈಲೆಂಟ್ ಆಗಿ. ನಮ್ಮ ಮಾತಾಡುವುದೆಲ್ಲ ಎಂತ ಇಲ್ಲ ಈಗ. ಓ.
ಚಿಕ್ಕಮ್ಮನ ಸ್ಟೆಪ್ ಬಾಕಿ ಉಂಟು.
ನಂಗೆ ಅಲ್ಲಿ ಉಲ್ಟ ಹೊಡೆದದ್ದು ಅದು. ಅವ್ರು ಚಂದ ಮಾಡಿದ್ರು ತನು ಮತ್ತೆ ಬಾರಿ. ಇನ್ನು ಆ ಬಾಲೆ ಉಂಟುನೆ.
ಅತ್ಯ ಊಟದ ಮನಸ್ಸು ಅಂಚಾಗಿ.
ಹೇಗಾಗಿದೆ ಚಿಕನ್ ಸಾರು?
ನಿಮ್ದೆಲ್ಲ ಊಟ ಆದ್ಮೇಲೆ.
ಹೇಗುಂಟ ಮುನ್ನಿ ಚಿಕನ್? ಅಲ್ಲಿ ಬಾಯಿಗೆ ಎತ್ತು ತಿನ್ಪು ನಾನು. ಹ, ಚೆನ್ನಾಗಿದೆಯಾ? ನಾವೆಲ್ಲ ಕ್ಲೀನ್ ಮಾಡಿದ ಹಾಗೆ. ಓ.
ಅಕ್ಕ, ಇಲ್ಲಿ ಸುಯಿ ಉಂಟಾ?
ಹ, ನಾನು ಮಾಡೋನೆ ಅಲ್ಲ.
ಇದು ಕೂಡ ಈಗ ಯೂಟ್ಯೂಬ್ ಅಲ್ಲಿ.
ಅದ್ದಿ ಅದ್ದಿ ಎಷ್ಟು ಕೋಳಿ ಪೀಸ್ ತಿಂದ್ಲು ಅಂತ ದೊಡ್ಡದಾಗಿ ಹಾಕ್ಬೇಕು. ಅವಳ ಮುಖ ಆಗುತ್ತೆ ನೋಡು, ಮುಖ ಆಗುತ್ತೆ ನೋಡು ಅದ್ದಿ.
ಊಟ ಬೇಕಾದ್ರಲ್ಲ ಬೇಡ ಅಂತ.
ಇವರದು ಹೇಗಾಗಿದೆ ಕೋಳಿ ಸಾರು?
ಆಹಾ. ಈ ಒಂದು ಸಾರು ಟೇಸ್ಟ್ ಬೇರೆ. ಯಾವ ಕೋಳಿ ಸಾರಲ್ಲಿ ಈ ತರ ರುಚಿ
ಏನು ಸ್ಪೆಷಲ್? ನೀವೇ ಏನು ಊಟ ಹಾಕಿ?
ಇಲ್ಲ ಇಲ್ಲ.
ಅಲ್ಲ ಅಲ್ಲ, ಕೋಳಿಯನ್ನು ಸಾಕಿದಾಗಿದೆ ಅಂತ.
ಇಲ್ಲ, ಹಾಗಲ್ಲ. ಇದು ಅಡಿಗೆ ಮಾಡುದು ಇರುದು.
ಓ, ಯಾರಪ್ಪ ಅಡಿಗೆಗೆ ಕೈ ಹಾಕಿದವರು?
ಕ್ಲೀನ್ ಮಾಡಿದವರು.
ಕ್ಲೀನ್ ಮಾಡಿದವರು, ಕ್ಲೀನ್ ಮಾಡಿದವರು ನಾವಲ್ವಾ? ಹಾಗೆ.
ಹಾಗೆ.
ಹ? ಎಲ್ಲರೂ ಸೇರ್ತಾರೆ ಅಲ್ಲ?
ಹೌದು.
ತಿಂದವರು ಕೂಡ ಇಷ್ಟೇ ಅಲ್ಲ.
ಎಡಿಟ್ ಮಾಡ್ಲಿಕ್ಕೆ.
ನನ್ನನ್ನು ಬಿಟ್ಟು ಎಲ್ಲ ತಿಂತಾ ಇದ್ದಾರೆ. ತಿನ್ಲಿ ತಿನ್ಲಿ, ಪರವಾಗಿಲ್ಲ. ಉಳ್ದದನ್ನು
ನಾನು ಕರ್ದೆ ನಿಮಗೆ ಆಗ್ಲೇ ಆಗ್ಲೇ ಕರ್ದೆ. ನೀವೇ ನಂಗೆ ವಿಡಿಯೋ ಮಾಡ್ಲಿಕ್ಕೆ ಉಂಟು, ಪೋಸ್ಟ್ ಮಾಡ್ಲಿಕ್ಕೆ ಉಂಟು ಹೇಳ್ಕೊಂಡು ನೀವೇ.
ಹ? ಎಲ್ಲ ಬಿಟ್ಟು ತಿಂತಾ ಇದ್ದಾರೆ, ಪರವಾಗಿಲ್ಲ. ಉಳ್ದದ್ದು ನಾನೇ ತಿಂದ್ಬಿಡ್ತೇನೆ.
ಅದೇ ನಿಮ್ಗೋಸ್ಕರ ಇಲ್ಲಿ ಬಿಟ್ಟು ತಿಂತಾರೆ.
ಪರವಾಗಿಲ್ಲ, ಅದ್ರಲ್ಲಿ ಒಳಗೆ ಎಷ್ಟು ಟೇಸ್ಟ್ ಇರ್ತದೆ ಗೊತ್ತುಂಟ ನಿಮಗೆ? ಇಂಚುಂಡಿ ಕೋರಿದ ಕಜಿಪು. ಓವು ಜಾಸ್ತಿ ಆತಂಡು, ಓವು ಜಾಸ್ತಿ ಆತಂಡು. ಖಾರ ಉಪ್ಪು ಪೂರ 10 ದಿನ ಓಡು. ಹೇಗಿದೆ ಚಿಲ್ಲಿ? ಚಿಲ್ಲಿ ಹೇಗಿದೆ? ಚಿಲ್ಲಿ ಹೇಗಿದೆ? ಅಲ್ಲಿ ಊಟ.